ಈ ತರ simple makeup ನ ಮನೇಲೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಬನ್ನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಫುಲ್ ನೋಡಿ, ಆಗ ನಿಮ್ಗೆನೆ ಗೊತ್ತಾಗತ್ತೆ. ಎಷ್ಟೋ ಜನಕ್ಕೆ makeup ಮಾಡ್ಕೊಂಡು ಆದ್ಮೇಲೆ ಮುಖ ಎಲ್ಲ ಬೂತಿಸ್ಕೊಳ್ಳೋದು, ಉಡ್ಕೊಳ್ಳೋದು ಆ ತರ ಎಲ್ಲ ಕಾಮನ್ ಆಗಿ ನಾವು ನೋಡಿದೀವಿ. ಹಾಗಾಗಿ ನಾನ್ ಹೇಳ್ಕೊಡುವಂತಹ ಟಿಪ್ಸ್ ನ ಫಾಲೋ ಅಪ್ ಮಾಡೋದು ಯಾವುದೇ ಕಾರಣಕ್ಕೂ ಮುಖ ಬೂದಿಸ್ಕೊಳ್ಳೋದು ಇಲ್ಲ, ಉಡ್ಕೊಳ್ಳೋದು ಇಲ್ಲ. ಲಾಂಗ್ ಟೈಮ್ ಅಲ್ಲಿ makeup ಉಳ್ಕೊಳ್ಳೋದು ಅದ್ ಏನಂತ ಹೇಳ್ತೀನಿ ಬನ್ನಿ. ನೀವು ಮೊದಲೇ ನೋಡಿದ್ರಿ ಅದು ಸಿಂಪಲ್ ಲುಕ್ ಹೇಗ್ ಕಾಣಿಸ್ತಾ ಇದೆ ಅಂತ, ಅದನ್ನ ಹೇಗೆ ರೆಡಿ ಆಗೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಫಸ್ಟ್ ಸ್ಪ್ರೇ, ಇದು ಬಂದು ಫೇಸಸ್ ಕೆನಡಾ. ನಾನು ಆಕ್ಚುಲಿ ಇದು ಬಂದು 2-3 ಪ್ರಾಡಕ್ಟ್ ನಾನು ತರಿಸ್ಕೊಂಡಿದ್ದೆ. ಇದು ಯಾವುದೇ ರೀತಿಯಾದಂತ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ, ನಾನೇನೆ ಮನೆಯಲ್ಲಿ ಯೂಸ್ ಮಾಡ್ತಾ ಇರುವಂತ ಪ್ರಾಡಕ್ಟ್ ಗಳಿಂದ ನಿಮ್ಗೆ simple makeup ನ ಹೇಗ್ ಮಾಡ್ಕೊಳ್ಳೋದು ಅಂತ ಕನ್ನಡದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮೊದ್ಲು ಮುಖ ಎಲ್ಲ ನೀವು ವಾಶ್ ಮಾಡ್ಕೊಂಡ್ ಬಂದಿರ್ತೀರಲ್ಲ, ಈ ಸ್ಪ್ರೇನ ಸ್ವಲ್ಪ ಫೇಸ್ಗೆ ಫೇಸ್ ಮಾಡ್ಕೊಳ್ಳಿ. ಸ್ಪ್ರೇ ಎಲ್ಲ ಡ್ರೈ ಆಗಿದೆ ಅಲ್ಲ. ನೆಕ್ಸ್ಟ್ ಈಗ ತುಂಬಾನೇ ಬಿಸಿಲಿದೆ, ಹೊರಗಡೆ ಹೋಯ್ತು ಅಂದ್ರೆ ಟ್ಯಾನ್ ಅಂತೂ ಮುಖಕ್ಕೆ ತುಂಬಾನೇ ಆಗತ್ತೆ. ಹಾಗಾಗಿ ನಾನು ಈ ಸನ್ ಲೋಷನ್ ಟ್ಯಾನ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಇದು ಗ್ಲೋನೆಸ್ ಕೊಡತ್ತೆ. ಓಕೆ, ಇದನ್ನ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಹೊರಗಡೆ ಹೋಗಿ ಬರ್ತೀನಿ ಅಂತ ಅಂದ್ರೂ ಈ ತರ ಸ್ಪ್ರೇ ಹೊಡ್ಕೊಂಡು ಈ ಸನ್ ಲೋಷನ್ ಹಾಕೊಂಡ್ ಹೋದ್ರುನುವೆ ಮುಖ ಶೈನಿಂಗ್ ಆಗಿ ಗ್ಲೋ ಆಗಿರತ್ತೆ. ನೀವೇ ನೋಡಿ ರಿಸಲ್ಟ್ ಹೇಗಿರತ್ತೆ ಅಂತ. ನಾನು ಎಷ್ಟೋ ಟೈಮ್ ಏನಾರ ಎಮರ್ಜೆನ್ಸಿ ಹೊರಗಡೆ ಹೋಗ್ಬೇಕು ಅಂತ ಅಂದ್ರೆ ಒಂದ್ 10 ನಿಮಿಷ 20 ನಿಮಿಷ ಕೆಲ್ಸಕ್ಕೆ ಜಸ್ಟ್ ಇದ್ ಮಾತ್ರ ನಾನು ಹಾಕೊಂಡು ಹೋಗ್ತೇನೆ ಅಷ್ಟೇನೆ. ಗೋಲ್ಡನ್ ಅವರ್ಸ್ ಅಂತ ಗ್ಲೋ ಸನ್ ಸ್ಕ್ರೀನ್ ಅಂತ ತುಂಬಾನೇ ಚೆನ್ನಾಗಿದೆ ಇದು ರಿಸಲ್ಟ್. ಯಾಕೆಂದ್ರೆ ನಾನು ಇದನ್ನ ನನ್ನ ಫ್ರೆಂಡು ನನ್ಗೆ ಸಜೆಸ್ಟ್ ಮಾಡಿದ್ಲು, ತುಂಬಾನೇ ಚೆನ್ನಾಗಿದೆ. ನಾನು ಒಂದು 2 ಮಂತ್ಸ್ ಇಂದ ಯೂಸ್ ಮಾಡ್ತಾ ಇದ್ದೀನಿ. ಈ ತರ ಎಲ್ಲ ಸಾಫ್ಟ್ ಆಗಿ ಅಪ್ಲೈ ಆದ್ಮೇಲೆ ನೆಕ್ಸ್ಟ್ ಬಂದು ನಾನು ಯೂಸ್ ಮಾಡೋದು ಫೇಸಸ್ ಕೆನಡಾ. ಇದರಲ್ಲಿ 3 in 1 ಅಂತ ಇದೆ. ಫೌಂಡೇಶನ್, ಮಾಯ್ಶ್ಚರೈಸೇಷನ್ ಮತ್ತೆ ಸನ್ ಕ್ರೀಮು ಮೂರು ಇದ್ರಲ್ಲಿ ಏನಿರತ್ತೆ ಫುಲ್ ಕಂಪ್ಲೀಟ್ ಆಗಿ 3 ಅಂಶನೂ ಇದ್ರಲ್ಲಿ ಈ ಕ್ರೀಮ್ ಅಲ್ಲಿ ಇದೆ. ಓಕೆ, ಈ ಕ್ರೀಮ್ ನ ನಾನು ಯೂಸ್ ಮಾಡ್ತೀನಿ. ಹೇಗೆ ಅಪ್ಲೈ ಮಾಡೋದು? ಫಸ್ಟ್ ನಾವು ಒಂದು ಇಲ್ಲಿ ಕೈಗೆ ಹಾಕೊಳ್ಳಿ. ಅವಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಅನ್ನೋದು ನಮ್ಗೆ ಅಳತೆ ಸಿಗತ್ತೆ. ಸ್ವಲ್ಪ ಇದಕ್ಕೆ ಯಾವುದೇ ರೀತಿಯಾದಂತ ನಾನು ಅಡಿಷನ್ ಆಗಿ ಕ್ರೀಮ್ ಏನು ಹಾಕೋತಾ ಇಲ್ಲ, ನಾನು ಸ್ವಲ್ಪ ಮಾತ್ರ ನಾನು ಹಾಕೋತಾ ಇದ್ದೀನಿ. ಬಫ್ ತಗೊಳ್ಳಿ, ಬಫ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಕೈಲೇನೆ ನಾವು ಯೂಸ್ ಮಾಡ್ಬೋದು. ಬಫ್ ಆಯ್ತು ಅಂದ್ರೆ ಎಲ್ಲಾ ಕಡೆನೂ ಕ್ಲೀನ್ ಆಗಿ ಸ್ಪ್ರೆಡ್ ಆಗತ್ತೆ.
ಫುಲ್ ಸ್ಟೆಪ್ ಸ್ಟೆಪ್ ಅಲ್ಲಿ ಈ ತರ ಕಣ್ ಕೆಳಗಡೆ, ಮೂಗ್ ಕೆಳಗಡೆ, ಮತ್ತೆ ಲಿಪ್ ಮೇಲೆ, ಕೆಳಗಡೆ, ಚಿನ್ನು, ಕತ್ತು. ಮೇನ್ ಏನಪ್ಪಾ ಅಂದ್ರೆ ನಿಮ್ಗೆ ಕಂಪ್ಲೀಟು ಅದೇನಿದೆ ಆ ಸ್ಪಂಜಲ್ಲಿ ಫೇಸ್ನ ಕಂಪ್ಲೀಟ್ ಆಗಿ ಕವರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಇದ್ರ ಮೇಲೆ ಬೇಕಾದ್ರೆ ಪೌಡರ್ ಹಾಕೋರು ಪೌಡರ್ನ ಯೂಸ್ ಮಾಡಿ, ಬೇಡ ಅನ್ನೋರು ಸ್ಕಿಪ್ ಮಾಡಿ. ನೆಕ್ಸ್ಟ್ ಎಷ್ಟೋ ಜನಕ್ಕೆ ಐಬ್ರೋಸ್ ಇರಲ್ಲ, ನನ್ಗಂತೂ ಐಬ್ರೋ ಅಂತೂ ಇಲ್ಲ. ಸೊ ಏನ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟು ಐಬ್ರೋನ ಸೆಟ್ ಮಾಡ್ಕೊಂಡ್ ಆದ್ಮೇಲೆ ನೆಕ್ಸ್ಟ್ ಒಂದು ಲಿಪ್ಸ್ಟಿಕ್ ನಿಮ್ಗೆ ಇಷ್ಟ. ನಾನು ಆಕ್ಚುಲಿ ಬಂದು ನಮ್ ಕ್ಯಾಂಟೀನ್ ಅಲ್ಲಿ ಬಂದು ಆರ್ಮಿ ಕ್ಯಾಂಟೀನ್ ಅಲ್ಲಿ ಇದು ಸಿಗತ್ತೆ, ಹಾಗಾಗಿ ಕಡಿಮೆ ಪ್ರೈಸ್ ನಮ್ಗೆ ಅಲ್ಲ. ಹಾಗಾಗಿ ನಾನು ಈ ಒಂದು ಮ್ಯಾಟ್ ಫಿನಿಶ್ ಲಿಪ್ಸ್ಟಿಕ್ ನ ತಗೊಂಡೆ. ಫಸ್ಟ್ ಸೆಟ್ ಮಾಡ್ಕೊಳ್ಳಿ. ಲಿಪ್ಸ್ ಎಲ್ಲ ಸೆಟ್ ಆದ್ಮೇಲೆ ಲಿಪ್ ಲೈನರು. ಈ ಲಿಪ್ ಲೈನರ್ ಹಾಕೋದ್ರಿಂದ ಏನಾಗತ್ತೆ, ಲಿಪ್ ಲುಕ್ ಚೆನ್ನಾಗಿ ಕಾಣುತ್ತೆ. ಶೇಪ್ ನ ನಾವು ತಗೋಬಹುದು, ಯಾವ ತರ ಶೇಪ್ ಬೇಕು ಆ ತರ ಶೇಪ್ ನ ನೀವು ಹಾಕೋಬಹುದು. ನೆಕ್ಸ್ಟ್ ಐಲೈನರು, ಇದು ಬಂದು ನಾನು ಮೀಸೋದಿಂದ ನಾನು ತರಿಸಿದ್ದು. ಖಾಲಿ ಆಯ್ತು ಅಂತ ಅಂದ್ರೆ ಏನ್ ಮಾಡ್ಕೋಬಹುದು, ನಾವಿಲ್ಲಿ ಶಾರ್ಪ್ನರ್ ಕೊಟ್ಟಿರ್ತಾರೆ, ಅದನ್ನ ಈ ತರ ಮಾಡ್ಕೋಬಹುದು. ಇದು ಬಂದು ತುಂಬಾನೇ ಚೆನ್ನಾಗಿದೆ, ಸ್ಪ್ರೆಡ್ ಆಗಲ್ಲ, ಹಾಗಾಗಿ ಇದು ಬೆಸ್ಟ್ ಇದೆ. ಸಿಂಪಲ್ ಲುಕ್, ಹೇಗೆ ಮನೇಲೆ ನಾವು ರೆಡಿ ಆಗೋದು ಒಂದು ಫಂಕ್ಷನ್ಗಳಿಗೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಕಣ್ಣು ಹೇಗ್ ಕಾಣಿಸ್ತಿದೆ ಶೇಪ್ ಆಗಿ, ನಾವು ಹೇಗ್ ಬೇಕಾದ್ರೂನು ಹಾಕೋಬಹುದು. ಆಕ್ಚುಲಿ ಇದು ಸೀರಿಯಸ್ಲಿ ನಾನು ತುಂಬಾ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನಾವು ಏನ್ ಕಣ್ಣಿಗೆ ಹಾಕಿರ್ತೀನಿ, ಇದು ನಾನು ಫಂಕ್ಷನ್ ಮುಗಿಸ್ಕೊಂಡ್ ಬರೋ ಗಂಟ ಇದೇ ತರ ಇರತ್ತೆ. ಐಲೈನರ್ ಇಷ್ಟನೇ. ಆಕ್ಚುಲಿ ನಾವು ಹೊರಗಡೆ ಎಲ್ಲಾರ ಹೋಗ್ಬೇಕು ಅಂದ್ರೆ ಫೈನಲಿ ಏನೋ ಮಿಸ್ ಆಗಿದೆ ಅಂತ ಅನಿಸ್ತಿದೆ ಅಲ್ಲ. ಎಸ್, ಕುಂಕುಮ ನಮ್ಮ ಹಿಂದೂ ಸಂಸ್ಕೃತಿಗೆ ಇದೆ ಅಲ್ಲ ಇಂಪಾರ್ಟೆಂಟು. ಸೊ ಹಾಗಾಗಿ ಕುಂಕುಮನ ಯಾರು ಈ ಎಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇದು ನನ್ನ simple makeup ಅಂತಾನೆ ಹೇಳ್ಬೋದು. ನಾನು ಏನಿದೆ ಇಷ್ಟು ಪ್ರಾಡಕ್ಟ್ಗಳನ್ನ ನಾನು ಯೂಸ್ ಮಾಡ್ಕೊಂಡು ಆಕ್ಚುಲಿ ನಾನು ಈ ಒಂದು ಲುಕ್ನ ನಾನು ಎಲ್ಲಾರು ಫಂಕ್ಷನ್ ಹೋಗ್ಬೇಕು ಅಂತ ಅಂದ್ರೆ ಇಷ್ಟು ನನ್ನ simple makeup ನ ನಾನು ಮಾಡ್ಕೊಂಡು ನಾನು ಹೊರಗಡೆ ಹೋಗೋದು. ಇಷ್ಟು ನನ್ನ ಯೂಸ್ ಮಾಡ್ತಾ ಇರುವಂತ ಪ್ರಾಡಕ್ಟ್. ಇದೆಲ್ಲ ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.